ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ರಗಳೆಯ ಕವಿ ಎಂದೇ ಪ್ರಸಿದ್ಧನಾಗಿರುವಂತಹ ಗಿರಿಜಾ ಕಲ್ಯಾಣ ರಚಿತರಾಗಿರುವಂತಹ ಹರಿಹರನ ಕವಿ ಕಾವ್ಯ ಪರಿಚಯ ನೋಡೋಣ. ಈತನ ಹನ್ನೆರಡನೇ ಶತಮಾನದಲ್ಲಿ ವಿಜಯನಗರ ಸಾಮ್ರಾಜ್ಯದಲ್ಲಿ ತನ್ನದೇ ಆದಂತಹ ವಿಶಿಷ್ಟ ರಗಳೆಗಳ ಮೂಲಕ ಪ್ರಸಿದ್ಧಿಯನ್ನು ಪಡ್ಕೊಳ್ತಾನೆ. ಹನ್ನೆರಡನೇ ಶತಮಾನದ ಉತ್ತರಾರ್ಧದಲ್ಲಿದ್ದ ಶೈವ ಕವಿಯಾದ ಹರಿಹರನು ಕೆಲವು ಕಾಲ ನರಸಿಂಹ ಬಲ್ಲಾಳ ರಾಜನಲ್ಲಿ ಕರ್ಣಿಕನಾಗಿದ್ದನು. ಈತನ ತಂದೆ ಮಹಾದೇವ ಭಟ್ಟ, ತಾಯಿ ಶರ್ವಾಣಿ. ಈತನ ಸೋದರಳಿಯನೇ ರಾಘವಾಂಕ. ಈ ರಾಘವಾಂಕನ ತಾಯಿಯೇ ರುದ್ರಾಣಿ. ಈಕೆ ಹರಿಹರನ ತಂಗಿಯೂ ಆಗಿದ್ದಳು. ಈತನ ಹರಿಹರನ ಗುರು ಮಾಯಿದೇವ. ಹರಿಹರನ ಆರಾಧ್ಯ ದೈವ ಹಂಪಿಯ ವಿರೂಪಾಕ್ಷ ದೇವ ದೇವರು. ಇನ್ನು ಪರಿಚಯ ನೋಡೋಣ. ರಗಳೆಗಳ ಕವಿ ಎಂದೇ ಪ್ರಸಿದ್ಧನಾಗಿರುವ ಹರಿಹರನು ಹನ್ನೆರಡನೇ ಶತಮಾನದ ಬಹು ಮಹತ್ವದ ಶರಣರ ಚಳುವಳಿ ಮತ್ತು ವಚನ ಸಾಹಿತ್ಯದ ಪ್ರಭಾವವು ಹರಿಹರನ ಮೇಲೆ ದಟ್ಟವಾಗಿ ಬೆಳೆಯಿತು. ಮೂಲತಃ ಈತನು ಭಕ್ತ ಕವಿ. ಹರಿಹರನು ಎರಡು ದಶ ಎರಡು ಶತಕಗಳಲ್ಲಿ ಆತನು ಹಂಪಿಯ ಶ್ರೀ ವಿರೂಪಾಕ್ಷನಲ್ಲಿ ತಳೆದಿರುವಂತಹ ಭಕ್ತಿಯು ಎದ್ದು ಕಾಣುತ್ತದೆ. ಈತನ ಶಿವಗಣದ ರಗಳೆಗಳಲ್ಲಿ ಶಿವಶರಣರ ಶಿವಭಕ್ತಿಯು ಉಜ್ವಲವಾಗಿ ಕಾಣುತ್ತದೆ. ಗಿರಿಜಾ ಕಲ್ಯಾಣವು ಹರಿಹರನ ಮಹೋನ್ನತ ಚಂಪು ಮಹಾಕಾವ್ಯವಾಗಿದೆ. ಆವರೆಗಿನ ಕನ್ನಡ ಚಂಪು ಕೃತಿಗಳಲ್ಲಿ ಕಾಣದ ಕಥಾ ವಿಷಯವು ಇಲ್ಲಿದೆ. ಗಿರಿಜೆಯ ಜನನದಿಂದ ಶಿವನೊಡನೆ ಅವಳ ವಿವಾಹದವರೆಗೆ ಮನೋಜ್ಞವಾಗಿ ಅವಳ ಸೌಂದರ್ಯ, ಸೊಬಗು, ಭಕ್ತಿಯ ಕಠೋರತೆ ಇವುಗಳನ್ನು ಸೂಕ್ಷ್ಮವಾಗಿ ಗಿರಿಜಾ ಕಲ್ಯಾಣದಲ್ಲಿ ಕವಿಯು ಚಿತ್ರಿಸಿದ್ದಾನೆ. ರಗಳೆಗಳ ಕವಿ ಎಂದೇ ಖ್ಯಾತನಾಗಿರುವಂಥ ಹರಿಹರನು ಹನ್ನೆರಡನೇ ಶತಮಾನದಲ್ಲಿ ಬಹು ಮಹತ್ವದಂತಹ ಶರಣರ ಚಳುವಳಿ ಮತ್ತು ವಚನ ಸಾಹಿತ್ಯವು ಹರಿಹರನ ಮೇಲೆ ಅಗಾಧವಾದ ಪ್ರಭಾವ ಬೀರಿತು ಮತ್ತು ದಟ್ಟವಾಗಿ ಈತನಲ್ಲಿ ಬೆಳೆಯಿತು. ಮೂಲತಃ ಈತನು ಭಕ್ತ ಕವಿ ಎಂದೇ ಪ್ರಸಿದ್ಧಿಯಾಗಿದ್ದಾರೆ. ಹರಿಹರನು ಎರಡು ದಶಕಗಳಲ್ಲಿ ಆತನು ಹಂಪಿಯ ಶ್ರೀ ವಿರೂಪಾಕ್ಷನಲ್ಲಿ ಕಳೆದಿರುವಂತಹ ಆತನ ಭಕ್ತಿಯು ಇಲ್ಲಿ ಮಹತ್ವವಾಗಿ ಎದ್ದು ಕಾಣುತ್ತಿದೆ. ಈತನ ಶಿವಗಣದ ರಗಳೆಗಳಲ್ಲಿ ರಗಳೆಗಳಲ್ಲಿ ಶಿವಶರಣರ ಶಿವಭಕ್ತಿಯು ಉಜ್ವಲವಾಗಿ ಕಾಣುತ್ತಿದೆ. ಗಿರಿಜಾ ಕಲ್ಯಾಣವು ಹರಿಹರನ ಮಹೋನ್ನತ ಚಂಪು ಕಾವ್ಯವಾಗಿದೆ. ಆವರೆಗಿನ ಅಂದರೆ ಆ ಕಾಲದಲ್ಲಿ ಹನ್ನೆರಡನೇ ಶತಮಾನದ ಅಲ್ಲಿವರ ರಚಿಸಿದಂತಹ ಕನ್ನಡ ಚಂಪು ಕೃತಿಗಳಲ್ಲಿ ಕಾಣದ ಕಥಾ ವಿಷಯವು ಈ ಗಿರಿಜಾ ಕಲ್ಯಾಣದಲ್ಲಿ ಕಂಡುಬರುತ್ತದೆ. ಗಿರಿಜೆಯು ಅಂದರೆ ಪಾರ್ವತಿಯು ಜನನದಿಂದ ಹಿಡಿದು ಶಿವನೊಡನೆ ಅವಳ ವಿವಾಹವಾಗುವವರೆಗೆ ಅವಳ ಸೌಂದರ್ಯ, ಸೊಬಗು, ಅವಳ ಭಕ್ತಿಯ ಪರಾಕಾಷ್ಠೆಯನ್ನು ಸೂಕ್ಷ್ಮವಾಗಿ ಕವಿ ಇಲ್ಲಿ ಬಿಂಬಿಸಿದ್ದಾರೆ. ಹರಿಹರನ ಕೃತಿಗಳನ್ನು ನೋಡೋದಾದರೆ ಗಿರಿಜಾ ಕಲ್ಯಾಣ ಇದು ಚಂಪು ಕಾವ್ಯದಲ್ಲಿ ರಚಿತವಾಗಿದೆ. ಪಂಪಾ ಶತಕ, ರಕ್ಷಾ ಶತಕ, ಮುಡಿಗೆಯ ಅಷ್ಟಕ, ಇನ್ನು ಶಿವಶರಣರ ರಗಳೆಗಳು. ಈತನು ಶಿವ ಶಿವನ ಆರಾಧ್ಯ ಭಕ್ತಿ ಶಿವನಲ್ಲಿ ಆರಾಧ್ಯ ಭಕ್ತಿಯನ್ನು ಹೊಂದಿದ್ದ ಕಾರಣ ಈತನಲ್ಲಿ ರಗಳೆಗಳೇ ಹೆಚ್ಚು ಪ್ರಸಿದ್ಧಿಯನ್ನು ಪಡೆದಿವೆ, ಅವು ಶಿವಶರಣರ ಬಗ್ಗೆ. ಇನ್ನು ಈತನ ರಗಳೆಗಳು ನೋಡೋದಾದರೆ ಹರಿಹರನ ರಗಳೆಗಳಂತೂ ಆತನ ಹೆಸರನ್ನು ಕನ್ನಡ ಸಾಹಿತ್ಯ ಚರಿತ್ರೆಯಲ್ಲಿ ಅಜರಾಮರಗೊಳಿಸಿರುವಂಥ ಅಮರ ಕೃತಿಗಳಾಗಿವೆ.
ಹರಿಹರನ ನೈಜ ಪ್ರತಿಭೆಯು ಇಲ್ಲಿ ಎದ್ದು ಗೋಚರಿಸುತ್ತದೆ. ಈತನ ರಗಳೆಗಳ ನೋಡೋದಾದರೆ ಬಸವರಾಜ ದೇವರ ರಗಳೆ, ತಿರುನೀಲಕಂಠ ದೇವರ ರಗಳೆ, ನಂಬಿಯಣ್ಣನ ರಗಳೆ, ಮಹಾದೇವಿಯಕ್ಕನ ರಗಳೆ, ಪ್ರಭುದೇವರ ರಗಳೆ, ಕುಂಬಾರ ಗುಂಡಯ್ಯನ ರಗಳೆ, ಮಾದಾರ ಚೆನ್ನಯ್ಯನ ರಗಳೆ, ಇಳೆಯಾಡ ಗುಡಿಮಾರನ ರಗಳೆ, ರೇವಣ ಸಿದ್ದೇಶ್ವರ ರಗಳೆ. ಇದಿಷ್ಟು ಈತನು ರಚಿಸಿರುವಂತಹ ರಗಳೆಗಳು. ನೋಡೋರಲ್ಲ ಸ್ನೇಹಿತರೆ, ಇದಿಷ್ಟು ಹರಿಹರನ ಪರಿಚಯ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಅಂತಾದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you for watching.